ನಾನು rachanainder. ನಾನು ಈಗ ಈಗಷ್ಟೇ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಒಂದು ಶೋ ನೋಡ್ಕೊಂಡು ಬಂದಿದ್ದೀನಿ, naanu matthu gunda part ಟೂದು. ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ನಾನು ಬರೀ ಮಾನಿಟ್ರಲ್ಲಿ ನೋಡಿದ್ದೆ ಇದಕ್ಕಿಂತ ಮುಂಚೆ, ಸಿನಿಮಾ ಪೂರ್ತಿ ನೋಡಿದ್ದಿಲ್ಲ. ಫಸ್ಟ್ ಟೈಮ್ ಎಲ್ಲ ಫ್ರೆಂಡ್ಸ್ ಜೊತೆ ಎಲ್ಲ ನೋಡ್ಕೊಂಡು ನೋಡ್ತಾ ಇರೋದು. ಆ್ಯಂಡ್ ತುಂಬ ರಘು ಹಾಸನ್ ಅವ್ರು ಹೇಳ್ತಾ ಇದ್ರು, ನಮ್ಮ ಡಿರೆಕ್ಟರ್, ಸಖತ್ತಾಗಿ ಬಂದಿದೆ ಅಂತ. ನಾನು ಯಾಕೋ ಎಕ್ಸಾಜರೇಟ್ ಮಾಡ್ತಾ ಇರ್ಬೋದು, ನಮ್ಮ ಸಿನಿಮಾ ನಮಗೆ ಯಾವಾಗಲೂ ಚೆನ್ನಾಗಿ ಇಷ್ಟ ಆಗುತ್ತಲ್ವಾ ಅಂತ. ಬಟ್ ಸಿನಿಮಾ ನೋಡಿದಾಗ ನನಗೂ ಅಷ್ಟೇ ಖುಷಿ ಆಯಿತು. ಯಾಕಂದರೆ ಪ್ರತಿ ಮೊಮೆಂಟ್ ಥಿಯೇಟ್ರಲ್ಲಿ ನೋಡಿದಾಗ ಎಲ್ಲ ತುಂಬ ಚೆನ್ನಾಗಿ ಎಂಟರ್ಟೈನಿಂಗ್ ಆಗಿದೆ, ಅಷ್ಟೇ ಇಮೋಷ್ನಲ್ ಆಗಿ ಇಲ್ಲ ಕಾಮಿಡಿ ಎಲ್ಲ ಫುಲ್ ಫ್ಲೆಜ್ಡ್ ಸಿನಿಮಾ ಅಂತಲೇ ಹೇಳ್ಬೋದು. ನಾನು ಇನ್ನೇನು ಹೇಳಲ್ಲ, ಯಾಕಂದರೆ ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಹೇಳ್ಕೋಬಾರ್ದು. ಬಟ್ ನಂಗೆ ತುಂಬ ಇಷ್ಟ ಆಗಿದೆ, ಬಂದಿರೋರು ಎಲ್ಲರಿಗೂ ತುಂಬ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಪ್ಲೀಸ್ ಬನ್ನಿ, ಒಂದ್ಸಲ ನಮ್ಮ ಸಿನಿಮಾ ನೋಡಿ. ಇಷ್ಟ ಆದರೆ ಒಂದು ಇದು ಒಂದು ಸೋಷಿಯಲ್ ಮೀಡಿಯಲ್ಲಿ ಅಟ್ಲೀಸ್ಟ್ ಒಂದು ಸ್ಟೋರಿ ಆದರೂ ಹಾಕಿ, ಇಷ್ಟ ಆಗಿಲ್ಲ ಅಂದ್ರೂ ಹೇಳಿ ನಮಗೆ. Your review matters a lot to us. ನಾವು ತುಂಬ ಪ್ರೀತಿಯಿಂದ ಮಾಡಿದ್ದೀವಿ ಸಿನಿಮಾನ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ಪ್ಲೀಸ್ ಬನ್ನಿ, ಸೆಪ್ಟೆಂಬರ್ ಐದನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ, ನೋಡಿ. Thank you.